ಕೇನೊಂದುಲ್ಲರು 100.3 ಮೆಗಾ ಹರ್ಟ್ಸ್ ಅಂಚನೆ ಮೀಡಿಯಂ ವೇವ್ 1089 ಕಿಲೋ ಹರ್ಟ್ಸ್ ಒಂದು ಆಕಾಶವಾಣಿದ ಮಂಗಳೂರು ಕೇಂದ್ರ. ಕೇನೊಂದಿಪ್ಪುನ ಚಿತ್ರ ಮಾತ ಮೆಗ್ಗಿಯ ಪಲಯೆ ತಗೆ ತಂಗಡಿ ತಮ್ಮಲೆ ಅರುವದಿ ಎಲ್ಲಿಯೇ ಮಲ್ಲೆ ಆಣು ಪೊಣು ಎಸ್ ಟೋಟಲಿ ಪನೊಡಾಂಡ ಮೋಕಿಡು ಕೇನ್ನಂಚಿತ್ತನ ಒಂಜಿ ರಾಶಿದ ಕುಟುಂಬಗ್ ತೋಳೊಯ್ತದ ಸೊಲ್ಮೆ ಸಂದ ಒಂದು ಇನ್ನಿತ ಕಾರ್ಯಕ್ರಮನ ಶುರು ಮಲ್ತೊಂದುಲ್ಲ ಯಾನು ಚಿಂತನ ವಿನ್ಯಾಸ. ಒಂದು ನಮ್ಮ ಗಟ್ಟಿ ಮುಟ್ಟದ ಲಟ್ಟ ಜವನಿರ್ನ ಪೆರ್ಮೆದ ಕಾರ್ಯಕ್ರಮ ಜವನೆರೆ ಕಲಾ. ಇನಿತ ಜವನೆರೆ ಕಲಾ ಕಾರ್ಯಕ್ರಮಡು ಪುರ್ಲಗಂಟದ ಕಾರ್ಯಕ್ರಮ ವೈವಿಧ್ಯ ಕೇನೊಂದು ಬರ್ಕ ಕಾರ್ಯಕ್ರಮನ ನಡಪಾದ ಕೊರ್ಪೇರು ಕೆನರಾ PU college Kodialbail.
ನಮ್ಮ ಇಲೇಸನು ಕೇನೊಂದು ಪುನ ಮಾತ ತುಳುವೆರೆಗ್ಲ ಎಂಕುಲು ಮನ್ಪುನ ಉಡಲ್ ದಿಂಜಿ ಎಡ್ಡಪುಲು. ಯಾನ್ ಅಭೀಶ್.
ಯಾನ್ ವೈವಿಧ್ಯ. ತುಳುನಾಡು ನಮ್ಮ ಕಿನ್ನಪ್ಪೆ ಅಂಡ ಭಾರತಾಂಬೆ ನಮಕ್ ಮಲ್ಲಪ್ಪೆ ಇತ್ತಿಲೆಕ.
ಅವ್ವಂದು ಭಾರತಾಂಬೆ ನಮ್ಮನ್ನು ರಕ್ಷಣೆ ಮಲ್ತುಂಡ Tulu ಅಪ್ಪೆ ನಮಕ್ ಸಂಸ್ಕೃತಿ ಕಲ್ಪಾಯನಾಲು.
ತೂಕ ಎಂಕ ನಮ್ಮ ಭಾರತಾಂಬೆನ ಬಗ್ಗೆ ನಿಕ್ ತೆರೆದಿನ ರಡ್ಡು ವಿಷಯ ಪನು.
ಪನಿಯರೆ ಪೋಂಡ ಭಾರತಾಂಬೆನ ಬಗ್ಗೆ ರಾತ್ರಿ ಪಗೆಲ್ ಪಂಡಲಾ ಮುಗಿಯಂದು. ಭಾರತ ಕಾಲಿ ಭೂಮಿಯತ್ ದೇಶ ಕಾಪುನ ಯೋಧೆರ್ನ ಶೌರ್ಯ, ತಪಸ್ಸಿನಕಲ್ನ ಜ್ಞಾನ, 143 ಕೋಟಿ ಜನಕುಲ್ನ ರಕ್ಷಣೆ ಮಲ್ತೊಂದು ಪುನಂಚಿತ್ನ ಅಪ್ಪೆ.
ಹಿಮಾಲಯದ ಕನ್ಯಾಕುಮಾರಿ ಮುಟ್ಟ, ರಾಜಸ್ಥಾನದ ದೊಂಬೊಡು, ಅಸ್ಸಾಂನ ಪಚ್ಚ ಪಜಿರಡ ಊರಡು ಮುಟ್ಟ ಮಾತೆರ್ನ ಉಡಲ್ಡುಪ್ಪುನ ಒಂಜಿ ಭಾರತ. ಇತ್ತೆ ಭಾರತಾಂಬೆಯ ಒಂಜಿ ಪೊರ್ಲುದ ಪದ ಬರತಿನಾರು ಪಾಲ್ತಾಡಿ ರಾಮಕೃಷ್ಣ ಆಚಾರ್.
ಭಾರತಾಂಬೆನ ಮೋಕೆ ಪಡೇನ ಬೀರ ಜವನೆರ ಎಂಕುಲು, ಮಾರಿ ಬೀರಿನ ಕಳೆದ ಅಪ್ಪೆಗ ಶಾಂತಿ ಕೊರ್ಪಿನ ಜೋಕುಲು. ಭಾರತಾಂಬೆನ ಮೋಕೆ ಪಡೇನ ಬೀರ ಜವನೆರ ಎಂಕುಲು, ಮಾರಿ ಬೀರಿನ ಕಳೆದ ಅಪ್ಪೆಗ ಶಾಂತಿ ಕೊರ್ಪಿನ ಜೋಕುಲು. ಭಾಷೆ ಧರ್ಮದ ಭೇದ ಕಡಿತದ ನೀತಿನ ನಡಪಗ,
ನೀತಿನೊಂಜೆ ನಡಪಗ,
ಹಿಂಸೆ ಪೋಡಿಗೆ ಬುಡುದು ಜನ್ಮದ ಕೀರ್ತಿ ಲೋಕೊಡೆ ಮೆರೆಪಗ,
ಕೀರ್ತಿ ಲೋಕೊಡೆ ಮೆರೆಪಗ.
ಹಿಂದೂ ಮುಸ್ಲಿಂ ಕ್ರೈಸ್ತ ಬಂಧುಲು ಮಾತೆರೊಂಜೆ ಎನ್ನಿಗ,
ಮಾತೆರೊಂಜೆ ಎನ್ನಿಗ.
ಕುಂದು ಕೊರತೆಲು ಇತ್ತಿನೆನ ನಮ ಸಂದಿಡೆ ಬರಿಕೊಂದಗ,
ಸಂದಿಡೆ ಬರಿಕೊಂದಗ.
ಭಾರತಾಂಬೆನ ಮೋಕೆ ಪಡೇನ ಬೀರ ಜವನೆರು ಎಂಕುಲು, ಮಾರಿ ಬೀರಿನ ಕಳೆದ ಅಪ್ಪೆಗ್ ಶಾಂತಿ ಕೊರ್ಪಿನ ಜೋಕುಲು, ಶಾಂತಿ ಕೊರ್ಪಿನ ಜೋಕುಲು, ಶಾಂತಿ ಕೊರ್ಪಿನ ಜೋಕುಲು.
ನಮನ ತುಂಬಿನ ಅಪ್ಪೆ ಭಾರತಾಂಬೆನ ಪೊರ್ಲ ಕಂಟದ ಪೊರ್ಲ ಪದನ ಕೇಂಡತ.
ಅಂದು ತೆರೆದಿತ್ತಿನ ಕುಲ್ ಐಕೆ ಪಂತಿನಿ ನಮ್ಮನ್ನು ಪೆದ್ದಿನ ಅಪ್ಪೆಲ ನಮ್ಮನ್ನು ತುಂಬಿನ ಈ ಭೂಮಿ ಅಪ್ಪೆಲ ಮಿತ್ತು ಲೋಕರ್ಲ ಮಿತ್ತುಗೆ.
ಈತನೆಟ ನಮ್ಮ ಅಪ್ಪೆ ಭಾರತಿನ ಬೀರ ಜೋಕುಲೆನ ಪದ ಕೇಂಡತ. ಇತ್ತೆ ಆ ಅಪ್ಪೆನ ತರೆತ ಪಟ್ಟದು ನೇಸರ ದೇವೆರೆ ಬೊಲ್ಪುದಲಕ ಮಿನುಕುನ ವಜ್ರದಲಕ್ಕ ನಮ್ಮ Tulu ಅಪ್ಪೆನ ಬಗ್ಗೆ ಪಾತೆರ್ರೆ ಬರೊಂದುಲ್ಲೆರು ಎಂಕುಲೆನ ಕಾಲೇಜಿದ ವಿದ್ಯಾರ್ಥಿನಿ.
ಮೂಡಾಯಿ ಘಟ್ಟ ಪಡ್ಡಾಯಿ ಕಡಲ್, ಬಡಕ್ಕಾಯಿ ಕಲ್ಯಾಣಪುರ ಸುದೆ, ತೆನ್ಕಾಯಿ ಚಂದ್ರಗಿರಿ ಸುದೆ ಒಂದು ತುಳುನಾಡ್ದ ವ್ಯಾಪ್ತಿ. ಅಂಡ ಒಂಜಿ ಕಾಲೋಡು ತುಳುನಾಡು ಆಂಕೋಲ ಗಡಿಡ್ದ ರಾಮೇಶ್ವರ ಗಡಿ ಮುಟ್ಟ 52 ಗಾವದ ಇತ್ತಣಂದು ಪಾಡ್ದನೊಲು ಪನ್ಪುಂಡು. ತುಳುನಾಡ್ದ ಅಪ್ಪೆ ಬಾಸೆ Tulu. ಮೂಲು ಬೇತೆ ಬೇತೆ ಜಾತಿ ಧರ್ಮದಕುಲ್ ಇತ್ತೆಡಲ ಅಕಲ್ನ ಅಪ್ಪೆ ಬಾಸೆ ಬೇತೆ ಇತ್ತಂಡಲ ವ್ಯಾವಹಾರಿಕ ಭಾಷೆ ಆದ ತುಳುನೇ ಗಲಸುವೆರು. ತುಳುಕು 2000 ವರ್ಷೊಡ್ದುಲ ಹೆಚ್ಚಿನ ಇತಿಹಾಸ ಉಂಡು. ಒಂದು ಮೂಲ ದ್ರಾವಿಡ ಭಾಷೆಲೆಡ್ದು ಪುಡೆದು ಬತ್ತಿನ ಒಂಜಿ ಸ್ವತಂತ್ರ ಭಾಷೆ. ತುಳುನಾಡ್ದ ಸಾಂಸ್ಕೃತಿಕ ಬದುಕುಗ್ ವಿಶೇಷ ಮಹತ್ವ ಉಂಡು. ಮುಲ್ತ ಪಾರಂಪರಾಗತ ಆಚರಣಾ ವಿಧಿಕುಲು, ವಾರ್ಷಿಕ ಆವರ್ತನ ಆಚರಣೆಲು, ಜೀವನಾವರ್ತನ ಆಚರಣೆಲು, ಮೂಲುಪುನ ಅವೇತೋ ಬಗೆತ ಮುರ್ಗ ಪಕ್ಕಿಲು, ಜೀವಜಂತುಲು, ದೈಬೂರುಲು, ನಮೂನೆ ನಮೂನೆದ ಕಾಯಿ ಪರ್ಂದುಲು, ಬೇತೆ ಬೇತೆ ಸಂದರ್ಭಡು ಮಲ್ತು ತಿನ್ಪುನ ತಿಂಡಿ ತೆನಸುಲು, ಮೂಲು ಆಚರಣೆಡುಪ್ಪುನ ಅವೇತೋ ಜನಪದ ಗೊಬ್ಬುಲು, ಪಾತಿರ ಪಾತಿರುಗು ಗಲಸುನ ಗಾದೆಲು, ಮಂಡೆಕರ್ಚಿ ಮಲ್ಪಾವನ ಎದುರು ಕತೆಕುಲು, ತುಳುವೆರ್ನ ನಂಬೊಲಿಗೆ ನಡವಳಿಕೆ ಒಂದು ಪೂರಾ ತುಳುವೆರ್ನ ಸಾಂಸ್ಕೃತಿಕ ಬದುಕುಗ್ ಒಂಜಿ ಅಂಗನೇ ಆದುಂಡು. ಭೂತಾರಾಧನೆ, ನಾಗಾರಾಧನೆ, ಮಾರಿ ಆರಾಧನೆ ಒಂದು ಪೂರಾ ತುಳುನಾಡ್ದ ಧಾರ್ಮಿಕ ಆರಾಧನೆಲು. ತುಳುವೆರೆಗ್ ಸಾರತ್ತೊಂಜಿ ಭೂತೊಲುಗೆ ಸೀಮೆ ದೈವಲು, ಗ್ರಾಮ ದೈವಲು, ಕುಟುಂಬದ ದೈವಲು, ಇಲ್ಲು ಪತ್ತದ ಆರಾಧನೆ ಆವೊಂದುಪ್ಪುನ ದೈವಲು, ಇಂಚ ಬೇತೆ ಬೇತೆ ವ್ಯಾಪ್ತಿಡು ದೈವೊಲೆನ ಆರಾಧನೆ ಆವೊಂದುಂಡು. ದೇವೆರ್ನ ಅಂಶಡ್ ಬತ್ತಿನ ದೈವೋಲು, ಗಟ್ಟಜತ್ತು ಬತ್ತಿನ ದೈವೋಲು, ನರಮಾನಿಯಾದ ಪುಟ್ಟುದು ಅಕಲ್ನ ಸಾಧನೆಡ್ದಾದ ಸೈತಿ ಬುಕ್ಕ ದೈವೋಲಾಯ್ನಕುಲು, ಇಂಚ ಬೇತೆ ಬೇತೆ ಮೂಲದ ದೈವೋಲೆನ್ ತುಳುವೇರ್ ಆರಾಧನೆ ಮಲ್ಪುವೆರು. ಭೂತಾರಾಧನೆ ತುಳುವೆರೆಗ್ ನ್ಯಾಯ ಪಂಚಾಯತಿಗೆದ ಕಲಲ ಅಂದ್.
ತುಳುನಾಡು ನಾಗನ ಮಣ್ಣು ಪನ್ಪಿ ನಂಬೊಲಿಗೆ ಇತ್ತಿನೇರ್ದಾದ್ ಮೂಲು ನಾಗಾರಾಧನೆಗ್ಲ ವಿಶೇಷ ಮನ್ನಣೆ ಉಂಡು. ಬಡಕಾಯಿ ಮೂಲೊರ್ದು ಬೈದಿನ ಮಾರಿ ಆರಾಧನೆಲ ಮುಲ್ತ ಸಂಸ್ಕೃತಿಗ್ ಸೇರ್ದುಂಡು. ತುಳುವೆರೆಗ್ ಬೆನ್ನಿಯೇ ಮುಖ್ಯ ಕಸುಬು. ಅತ್ತಂದೆ ಮೀನ್ ಪತ್ತುನ, ಕರಮಲ್ಪುನ, ತಾರಿದ ಮೂರ್ತೆ, ಮರತ ಬೇಲೆ, ಕರ್ಬದ ಬೇಲೆ, ಬಟ್ಟಿ ಮುಡೆಪುನ, ಗಾನೊಡು ಎಣ್ಣೆ ದೆಪ್ಪುನ ಇಂಚಿತ್ತಿನ ಮಸ್ತ್ ಕುಲ ಕಸುಬ್ಲೇನ್ ತುಳುವೆರ್ ಮಲ್ಪುವೆರ್. ಕಂಬುಲ, ಕೋರ್ದಟ್ಟ, ಯಕ್ಷಗಾನ ಉಂದು ಪೂರ ತುಳುವೆರೆಗ್ ಪೊರ್ತುಕಲೇರೆ ಉಪ್ಪುನ ಕೆಲವು ಜನಪದ ಗೊಬ್ಬುಲು. Tulu ಸಂಸ್ಕೃತಿನ್ ಬುಡ್ದು Tulu ಬದುಕಿಜ್ಜಿ, Tulu ಬದುಕನು ಬುಡ್ದು Tulu ಸಂಸ್ಕೃತಿ ಇಜ್ಜಿ. ಸೊಲ್ಮೆಲು.
ಅತ್ತಯ ಇತ್ತೆದ ಸಂಪು ಗಾಳಿಗೆ ಒಂಜಿ ಎಡ್ಡೆ ಸಂಗೀತ ಕೇನಗ ಪಂದಾಪುಂಡು. ಪಿದಾಯ್ದು ಬರ್ಸ ಉಲಾಯ್ಡು ಒಂಜಿ ಕೆಬಿ ತಂಪು ಮನ್ಪುನ ಸಂಗೀತ.
ಈ ಎನಡ ಕೇಂಡ ಆವಂದು ಆಂಡ ಎಂಕ್ಲ ಸಂಗೀತ ಕೇನ್ಗ ಪಂದ್ ಮಸ್ತ್ ಆಸೆ ಆವೊಂದುಂಡು. ಸಂಗೀತದ ಇಂಪಾದ ಸೊರಟ್ಟು ಮುರ್ಕುಗಾ ಪಂದಾಪುಂಡು.
ಇತ್ತೆ ದಾದ ಮನ್ಪುನು?
ಐಕ ನಮ್ಮ ಕೆನಡಾದ ಜವಣೆ ಉಲ್ಲೆ ಆಯನ ಸ್ಯಾಕ್ಸೋಫೋನ್ದ ಸೊರಟ್ಟು ಮಾತಿರ್ಗ್ಲ ಸಂಪು ಆವು.
ಇತ್ತೆ ಸ್ಯಾಕ್ಸೋಫೋನ್ ವಾದನ, ರಾಗ ಹಂಸಧ್ವನಿ, ತಾಳ ಆದಿ.
ನಮ್ಮ ಹಿರಿಯರು ಸಂಗೀತ ಪ್ರಿಯರು. ಸಂಗೀತ ಅಕ್ಲೆನ ನಾಡಿನರ ಮುಡೆ ಪರತೋಂದಿತ್ತಂಡು. ಅಕ್ಲೆನ ಪಾರ್ದನ ಓ ಬೇಲೆ ಸಂದಿದರಾಗ ಕೇನುನನೇ ಪೊರ್ಲು.
ನಮ್ಮ Tulu ಅಪ್ಪೆನ ಜೋಕುಲು ಪನ್ನಿನ ಎನ್ನನಗನೆ ಮೈ ಇರ್ಮನೆ ಆಪುಂಡು, ಉಡಲ್ ಜಿಂಜಿದ್ ಬರ್ಪುಂಡು.
ಈ ಉಡಲು ಪನ್ನಗ ನೆನಬತ್ತಂಡು ನನ್ನ ದುಂಬುಗು ರಘು ಇಡ್ಕಿದು ಇಂಬೇರು ಬರತಿನಂಚಿನ ಉಡಲ್ರು ಪೊರ್ಲ ಮಲ್ಲಿಗೆ ಅರಳುಡು ಪನ್ಪಿನ ಪೊರ್ಲ ಪದಕ್ ನಿಕುಲು ಕೆಬಿಯಾಲೆ.
ನಿನ್ನ ಉಡಲದ ಬಾನೊಡೆ ಫಲ ಸೂರ್ಯ ಚಂದ್ರರು ಬೆಳಗಡ, ಕಬಿದಿ ಕತ್ತಲೆ ಕರದು ಪೋವಡ, ಬೊಳ್ಳಿ ಬೊಲ್ಪುಲ ಮೂಡಡ. ನಿನ್ನ ಉಡಲದ ಬಾನೊಡೆ ಫಲ ಸೂರ್ಯ ಚಂದ್ರರು ಬೆಳಗಡ, ಕಬಿದಿ ಕತ್ತಲೆ ಕರದು ಪೋವಡ, ಬೊಳ್ಳಿ ಬೊಲ್ಪುಲ ಮೂಡಡ. ಉಡಲ್ ಪನ್ಪಿನ ಬೂರುಡೆ ಫಲ ಪೊರ್ಲು ಮಲ್ಲಿಗೆ ಅರಳಡ, ಅಲು ಕಮ್ಮೆನ ಗಾಳಿ ಬೀಜದ ಉಡಲ್ ತಲ್ಮೆನ ಮಲ್ಪಡ, ಉಡಲ್ ತಲ್ಮೆನ ಮಲ್ಪಡ. ನಿನ್ನ ಉಡಲದ ಬಾನುಡೆ ಫಲ ಸೂರ್ಯ ಚಂದ್ರರು ಬೆಳಗಡ, ಕಬಿದಿ ಕತ್ತಲೆ ಕರದು ಪೋವಡ, ಬೊಳ್ಳಿ ಬೊಲ್ಪುಲ ಮೂಡಡ. ನಿನ್ನ ಉಡಲದ ಕಡಲಡೆ ಫಲ ಮುತ್ತು ಮಾಣಿಕೊ ಬುಳೆವಡ, ಉರ್ಕು ಸೆರೆ ಕುಲು ಮಾಜಿದಲ್ಪಲ ಸಾಂತಿ ನೀತಿ ದಿಂಜಡ, ಸಾಂತಿ ನೀತಿ ದಿಂಜಡ. ನಿನ್ನ ಉಡಲದ ಬಾನುಡೆ ಫಲ ಸೂರ್ಯ ಚಂದ್ರರು ಬೆಳಗಡ, ಕವಿದಿ ಕತ್ತಲೆ ಕರದು ಪೋವಡ, ಬೊಳ್ಳಿ ಬೊಲ್ಪುಲ ಮೂಡಡ. ನಿನ್ನ ಉಡಲದ ಬಾನುಡೆ ಫಲ ಸೂರ್ಯ ಚಂದ್ರರು ಬೆಳಗಡ, ಕಬಿಲಿ ಕತ್ತಲೆ ಕರದು ಪೋವಡ್ ಬೊಳ್ಳಿ ಬೊಲ್ಪುಲ ಮೂಡಡ್, ಬೊಳ್ಳಿ ಬೊಲ್ಪುಲ ಮೂಡಡ್, ಬೊಳ್ಳಿ ಬೊಲ್ಪುಲ ಮೂಡಡ್.
ಈ ನಂಬಿಕೆ ಮೂಢನಂಬಿಕೆದ ಬಗ್ಗೆ ನಿನ್ನ ಅಭಿಪ್ರಾಯ ದಾದಾ?
ನಮ್ಮ ನಾಡು ಸತ್ಯ ಅಸತ್ಯ ಏತು ಉಂಡ ಅಂಚನೆ ನಂಬಿಕೆ ಮೂಢನಂಬಿಕೆಲ ಆತೇ ಉಂಡು.
ಅಂದು ಅಂದು ಅವು ಸತ್ಯ. ನಮ್ಮ ತುಳುನಾಡದ ಜವನೆರು ಈ ತುಳುನಾಡಿನ ಗಾಳಿ, ನೀರು, ಭೂಮಿ, ಆಕಾಶ, ಕಲ್ಲು, ಮರ ಮಾತೆಲ್ಲ ಆದರಣೆ ಮಲ್ಪುನಕುಲು.
ಅಂದು ತುಳುನಾಡ್ದಕ್ಲು ಏತ್ ಸತ್ಯ ನಂಬುವೆರೋ ಅಂಚನೆ ಮೂಢನಂಬಿಕೆಲಾ ನಂಬುವೆರು. ಅಂಚಿನ ಮೂಢನಂಬಿಕೆದ ಬಗ್ಗೆ ಒಂಜಿ ಕಿರುನಾಟಕ ಮಲ್ಪೆರೆ ಉಲ್ಲೇರು ನಮ್ಮ ಕೆನರಾದ ವಿದ್ಯಾರ್ಥಿಲು. ಈ ನಾಟಕನು ಬರೆತಿನಾರು ರಘು ಇಟ್ಕಿಡು. ನಾಟಕದ ಪುದರ್ ಅಣ್ಣ ಮೆಗ್ದಿ.
ಅಬ್ಬಬ್ಬಾ, ಏತು ಜನ ಸೇರ್ದಿರು ಅತ್ ಇಂಚಲ ಉಂಡ ಅಂದ್ ಒಂಜಿ ನಾಟಕ ಪಂಡಿ ಸಾತಿಗೆ ಈತೊಂದಿ ಜನ ಸೇರ್ನೋ ಪಂಡ ಅಚ್ಚರಿನೇ. ಇತ್ತೆತ್ತೆ ಈ ಆಟ ನಾಟಕ ಒಂದು ಪುರ ಏರೆಗ್ ಬೋಡಿಯೇ. ಈ ಟುರು ಟುರು ಪಂದು ಪೊನ್ನುಲಾನು ಸೇರ್ದು ಮನ್ಪುನ ಡ್ಯಾನ್ಸ್ ಇತ್ತನ ಜನ ಸೇರ್ವೇರತ್ತಂದೆ ಈ ನಾಟಕಗೂ ಜನ ಸೇರ್ವೇರಾ? ಆಂಡ ಮೂಲು ನಿಕ್ಲು ಈತ ಜನ ಸೇರ್ನವು ಸಂತೋಷ. ಅಂಚಾದು ನಾಟಕ ತೂಪು ನಕ್ಲ ಉಣ್ಣು ನಾಂಡು ಅವ್ವಂದು ನಿಕಲ ನಾಟಕ ಗೊಬ್ಬವನಿಂದ ಪಂತಿನಂದು ವಾ ನಾಟಕ ಗೊಬ್ಬವನಿಂದೇ ಗೊಂದಲ ಇತ್ತನು.
ಅಂದ್ಯ ಇತ್ತೆತ್ತೆ ಐತಿಹಾಸಿಕ ಸಾಮಾಜಿಕ ನಾಟಕ ಪೂರ ಜನಕ್ಲೆಗ್ ಬೊಡ್ಚಿ ಅಂಚ ಎಂಕಲೆಗ್ ತರೆ ಬೆಚ್ಚಾಂಡ್ ಒಯ್ನ್ ಗೊಬ್ಬವನುಂದೇ ಆಲೋಚನೆ ಮಲ್ತ ಮಲ್ತದು ಮಲ್ತದು ಐತಿಹಾಸಿಕಲ ಬೊಡ್ಚಿ ಸಾಮಾಜಿಕಲ ಬೊಡ್ಚಿ ಕಾಮಿಡಿಲ ಬೊಡ್ಚಿ ಪಂದು ನಿಘಂಟು ಮಲ್ತದ.
ಅಪಂಡ ವಾ ನಾಟಕ ಗೊಬ್ಬವನಿಯ?
ಜನಪದ ಕತೆ ನೊಂಜಿ ಪೆಜ್ಜೊಂದು ಐನ ನಾಟಕದ ರೂಪಡು ಮಾತೇರ್ನಲ ದುಂಬು ದೀಕ ಪಂದು ಆಲೋಚನೆ ಮಲ್ತು ಬತ್ತದ.
ಎಂಕ್ಲ ನಾಟಕ ಗೊಬ್ಬವನಕ್ಲ ತಯಾರದಂತದೇರು. ಯಾನ್ ನಾಟಕದಕ್ಲನ ಪರವಾದ್ ನಿಕ್ಲೆಗ್ ಸೊಲ್ಮೆ ಸಂದ ಒಂದುಲ್ಲೆ.
ಹಾ, ನನ ಅಂಡಲ ಕತೆ ಸುರು ಮಲ್ಪುಗ.
ಕತೆದಾದ ಅಂದ್ ಪಂಡ ಒಂಜಿ ಊರುಡು ಒಂಜಿ ಇಲ್ಲಡು ಕಂಡನಿ ಬಡಿದಿ ಮೂಜಿ ಜೋಕುಲು ಪೊರ್ಲುದ ಬದುಕು ಬದುಕೊಂದಿತ್ತೀರು. ಆ ಮೂಜಿ ಜೋಕ್ಲೇಡು ಮಲ್ಲಾಯೆ ಆನ್, ಬೊಕ್ಕದಕಲ್ ರಡ್ ಜನ ಪೊನ್ನುಲು. ಅಗ್ಲ ಸಂಸಾರ ಸಂತೋಷಡ್ ದಿನ ಕರೆಯೊಂದಿತ್ತಿನ. ಅಂಚಿಪ್ಪುನಂಗ ಒಂಜಿ ದಿನ
ದಾನೆಬೆ ದೂರ ಪೋದಿತ್ತ ದೇವೆರೆಗ್ ಪೂಜೆಗಾನಗ ಇಜ್ಜ, ಅರಿಪಾಡನಗ ಇಜ್ಜ, ಆಂಡ ವನಸುಗಾನಗೊಂಜಿ ತಪ್ಪಯ.
ಆವಪ್ಪೆ ಇಂದೆ ಯಾನ್ ದಾದ ಕನದ ಬತ್ತಿದೆ ತೂಲೆ.
ಓ ಮಲ್ಲಿಗೆ ದೇವೆರೆಗ ಅತಿಯಂಕ
ಏರೆಗ್ಲತ್ತು ಇಂದೆ ನೆನ್ ಮೂಲ್ ದೀಪೆ ಏರಾಂಡಲ ಮುಟ್ಟುಂಡ ಜಾಗ್ರತೆ. ನೆನ್ ಏರಾಂಡಲ ಮುಡಿಯರಂಡ ಯಾನ್ ಅಕ್ಲೆನೆ ಮದ್ಮೆ ಆಪಿನ್. ತೂಲೆ ಮೂಲಿಪ್ಪಡು ಯಾನ್ ಬರ್ಪೆ.
ಹಾ, ಏರು ಮಲ್ಲಿಗೆ ಕಂತ ದೀತೀನಿ.
ಅಯ್ಯೋ ಅವೇ ನಿಕುಲೇರ್ಲ ಮುಟ್ಟೊಚ್ಚಿ ಇಂದೇನೆ ನಿಕಲ್ ಅನ್ಯ ಕನತು ದೀತಿನಿ.
ಅಣ್ಣೆ ಕನತಿನಾಂಡ ಎಟ್ಟೆನೆ ಆಂಡ್ ಎಂಕಲ ಮುಡಿತೊನುವ.
ಅಯ್ಯೋ ಅವು ಬೊಡ್ಚಿ ಜೋಕುಲೆ, ಐನು ಮುಟ್ಟೊಚ್ಚಿಂದ ಅನ್ನೆ ಪಂತೆ. ಐನ್ ಏರು ಮುಡಿತೊನುವೆರೋ ಅಕುಲೇನೆ ಆಯ ಮದಿ ಮ್ಯಾಪೆಗೆ.
ಅತ್ ಇಂಚಲ ಉಂಡ ಅಣ್ಣೆ ಮೆಗ್ದಿನ್ ಮದ್ಮೆ ಅಪ್ಪುನೇಂದು ಓಲಾಂಡ್ಲ ಲೋಕಡುಂಡ.
ಅಬ್ಬಬ್ಬಾ, ಅಂಚಾಂಡಿ ಎಂಕ ಬೊಡ್ಚಪ್ಪ ಈ ಮಾತ ವೈವಾಟ ಒಂದು.
ಆಂಡ ಎಂಕಿ ಮಲ್ಲಿಗೆ ಬೋಡೇ ಬೋಡು ಅಣ್ಣೆ ತಾ ದಾಲ ಮಲ್ಪಾಯೇ.
ದಾ ನಿಕ್ ಪಂತಿಜಿಂದು ಬೊಡ್ಚಿ ಬೊಕ್ಕ ರಗಲೆ ಆಂಡ ಯಾನ್ ಜವಾಬ್ದಾರಿ ಅತ್ತು.
ಅಂಚದಾಲ ಆವಂದಪ್ಪೆ ಯಾನು ಮುಡಿತೊನ್ವೆ.
ಅಪ್ಪೆ ಅಪ್ಪೆ ಉಲ್ಯನ್ ಮಲ್ಲಿಗೆ ದಿದ್ದಿತ್ತತೆ ಒಡೆ ಪೋಂಡು.
ಐನು ಐನು ನಿನ್ನ ಎಲ್ಲಿಯ ಮೆಗ್ದಿ ಮುಡಿತೊಂಡಲು.
ಹ ಯಾನ್ ಪಂಡಿ ನೆಂಚಿನ ಮಲ್ತಿ ನೆಂಚಿನ ಯಾನ್ ಬುಡಯ ಒಲ್ಲುಲ್ಲಲಾಲು ಲೆಪ್ಪುಲೆ.
ಬಾಲೆ ಓ ಬಾಲೆ ಒರೈಡೆ ಬಲದೆ.
ದಾದಪ್ಪೆ ಲೆತ್ತರೆ.
ಈ ಮಲ್ಲಿಗೆನು ಮುಡಿತನರ ಬಲ್ಲಿ ಅಂದು ಪಂಡಿತ್ತಿನತ್ತ ದಾಯ್ ಮುಡಿತೊಂಡ ಯಾ ನಿನ್ನನೆ ಮದ್ಮ್ಯಾಪಿನಿ.
ಬೊರ್ಚಣ್ಣ ಬೊರ್ಚಿ ದಮ್ಮಯ್ಯಣ್ಣ ಇಂದು ಮಾತ ಆವಂದು.
ಬೊಕ್ಕದ ಎಚ್ಚರ ತತ್ತ ಎನ್ನ ಕ್ರಮದ ಪ್ರಕಾರ ನಿನ್ನನೆ ಮದ್ಮ್ಯಾಪಿನಿ.
ಬಾಲೆ ಆವಂದು ಬಾಲೆ ಬೊರ್ಚಿ ಮಗ ಆವಂದು.
ಆ ಒಂದು ಲೆಜ್ಜಿ ಪೋ ಒಂದು ಲೆಜ್ಜಿ ಯಾನ್ ಉಮಿಲನೆ ಮದ್ಮ್ಯಾಪಿನಿ. ಹಾ ಮದಿಮೆ ದಟ್ಟನೆ ಸುರುವಾವಡು.
ಹೋಯ್ ಮದಿಮೆಗೆ ಮಗಕ್ ಮದಿಮೆಗೆ ಮದಿಮೆಗೆ ಅಣ್ಣಗ ಮದಿಮೆಗೆ ಬಿಸ್ ಜಲ್ಸಡ್ ಮದಿಮೆದ ತಯಾರಿ ಆಂಡ್ಗೆ ಬಿನ್ನೆರೆ ಇಷ್ಟೆರೆಗ್ ಪಂಡು ದಾಂಡ್ಗೆ ಮಾಮಲ ದೊಂಪನ ಪಾಡು ದಾಂಡ್ಗೆ ಇಲ್ಲ ಸಿಂಗಾರ ಆಂಡ್ ಮದಿಮೆದ ಅಟ್ಟನೆ ಶುರುವಾಂಡ್ ಮದಿಮೆಗೆ ಬಾರಿ ಮದಿಮೆಗೆ ಎಂಕ್ಲೇ ಇಲ್ಲಲು ಇನಿಯೇ ಮದಿಮೆಗೆ.
ಇಂಚ ಅಣ್ಣನ ನಿರ್ಧಾರ ಬಲ ಅಂಡು ಏರೆಗ್ಲ ದಾಲಾ ಮನ್ಪೆರೆ ಆಯ್ಜಿ. ಆಯೆ ಮದಿಮೆದ ಕನಕಟ್ಟಿರೆ ಸುರುಮಲ್ತೆ.
ನನದಾನೆ ಮದಿಮಲ್ ಓಲಂಡಲ್ ತಪ್ಪಾವಲ್ ಪಂದ್ ಅಲ್ಲಿನ ಒಂಜಿ ಬಂದದ ಕೋಣೆದು ಲೈಟ್ ಪಾಡ್ದು ಅಲೆಗ್ ತಾರಾಯಿ ಪಿರೆಪುನ ಬೇಲೆ ಕೊರ್ದು ಬಾಕಿಲ್ ಪಾಡ್ದು ಬೀಗ ಪಾಡಿಯೇರು.
ಅಯ್ಯೋ ದೇವೇರೆ, ಇಂಚಲ ಉಂಡ ಎನನ ಈ ಬಂದದ ಕೋಣೆದುಲೆ ಪಾಡ್ದು ಮದಿಮೆದ ಅಟ್ಟನೆ ಮಲ್ತೊಂದುಲ್ಲೆರತ್ತ. ಐಟ್ಲ ಯಾನ್ ಮನಿ ಪಂದು ಕುಲ್ಲೆರೆ ಬಲ್ಲಿ ಪಂದು ತಾರೆ ಪೆರೆಪಿನ ಬೇಲೆ ಕೊರ್ತೆರತ್ತ. ಇಂಚಲ ಮಲ್ಪೊಲಿಯ ಯಾನಿತೆ ತಪ್ಪ ನಾಂಡಲೆಂಚ ದಾದ ಮಲ್ಪೊಡಿ ಯಾನ್. ಅಯ್ಯೋ ಹಾ, ಹೌದಾದ ಈ ಕೋಣೆದುಳೆ. ಓಹೋ, ಒಂದು ಪೆರ್ಗುಡೆ ನೆಂಚ ಪೆಡೆ ಬತ್ತುಂಡು ಎಂಚಲ ಬರಡು ಎಂಕದಾಯೇ ಈ ಪೆರ್ಗುಡೆ ಬತ್ತಿನ ಎಂಕಿ ಎಡ್ಡೆನೆ ಆಂಡ್. ಈ ಪೆರ್ಗುಡೆಡ ದಾದಾ ಅಣ್ಣ ಉಪಕಾರ ಆಪುಣ ಅಂದ್ ಕೇನ್ಗ. ಪೆರ್ಗುಡೆ ಅಣ್ಣ, ಓ ಪೆರ್ಗುಡೆ ಅಣ್ಣ, ಎಂಕ ದಾದಾಣ್ಲ ಉಪಕಾರ ಮಲ್ಪೊಲಿಯ?
ಆವ್ ದಾದಂದ್ ಪನ್.
ಎಂಕ್ ಈ ಕೋನೆರ್ದ ತಪ್ಪಾರೆ ದಾದಾಂಡ್ಲ ಸಾದಿ ತೋಜಾವೊಲಿಯ?
ಎಂಕ್ ಬಡವೊಂದುಂಡು, ತಿನ್ನೆರೆ ದಾದಾಂಡಲ ಕೊರು. ಬಂಜಿ ಜಿಂಜಿದ್ ಬೊಕ್ಕ ಯಾನ್ ನಿಕ್ಕ್ ಸಾದಿ ನಾಡಾವೆ.
ತಿನೇರೆನಾ ಮುಲ್ಪದಾಲ ಇಜ್ಜತ. ಹಾ, ತಾರಾಯಿ ಉಂಡು ಇಂದು ಆವಾ.
ಆವ್ ಕೊರು.
ಇಂದ ತಾರಾಯಿ ತಿನ್ಲ.
ಈ ಎಂಕ್ ಬಡವುಡು ತಾರಾಯಿ ಕೊರಿಯ. ಇತ್ತೆ ಯಾನ್ ನಿಕ್ಕ್ ದಾದಾಂಡಲ ಸಾದಿ ನಾಡುವೆ. ಉಂದಾ ಇಡೆಕೇನ್, ಯಾನ್ ಮುಲ್ತುಡು ಮಲ್ಲ ಮಾಟೆ ಒಕ್ಕೊಂದು ಪೋಪೆ, ಈ ಎನ್ನ ಪಿರವು ನುರೋಂದು ಬಲ.
ಆವಡ್ ಆವಡ್ ಅಂಚನೆ ಮಲ್ಪುವೆ.
ಮದ್ಮಾಲ್ ಕೋಣೆದುಲೈಡ್ ಪೆರ್ಗುಡೆ ತೋಡಿನ ಕುಡೆಟ್ ತಪ್ಪಾದ್ ಪಿದಯಿ ಬತ್ತದು ಜಮ್ಮುನ ಎಳೆದ ಮರಕ್ ಬತ್ತದ್ ತಪ್ಪಾದ್ ಕುಲ್ಯಲ್. ಇಲ್ಲದಕುಲು ಮಾತೇರ್ಲ ನಾಡಿಯೇರ್ ನಾಡಿಯೇರ್, ಆಂಡ ಓಲುಲ ಮದಿಮಲ್ ತಿಕಿಜಲ್.
ಈತ್ ಮಾತನಾಡಿಂದಲ ಮೆಗ್ದಿ ತಿಕ್ಕಿಜಲು. ಒಡೆ ತಪ್ಪಾದ ಪೋಯಳಪ್ಪ. ಊರುಡೀಕ ನಾಡು ನಾಡದ್ ಸಾಕಾಂಡು. ಅಬ್ಬಬ್ಬಾ, ಇಲ್ಲದ ಪಿರಾವು ಇಪ್ಪುನ ಜಮನರೋಲ್ದ ಮರ ತಡಿರ್ತು ಮಲ್ಲ ಮಂಡೆಡು ನೀರು ದೀತೆರು. ತೂಕ ಕೈಕಾರ್ ದೆಕ್ಕೊಂದು ಉಲಾಯಿ ಪೋಪೆ. ಹಾ, ಉಂದೆಂಚಿನ ಮರರ್ದು ಇಂಚ ನೀರ್ದ ಪನಿ ಬೂರೊಂದುಂಡು. ಓ, ಈ ಮೂಲುಲ್ಲನಾ? ಓ ಅಪ್ಪೇ ಒಮ್ಮೆರೇ, ಬಲೆ ಬಲೆ, ಮೆಗ್ದಿ ಮೂಲು ಜಮನರೋಲ್ದ ಮರತ್ ಮಿತ್ತುಲ್ಲಲ.
ಒರಜಪ್ಪು ಒರಜಪ್ಪು ಜಮನೇರೊಳು, ಪಾಡಿದೊಂಪ ಮಾಲುಂಡೆ ಜಮನೇರೊಳು, ಕಟ್ಟೀರೆ ಬಾಡುಂಡೆ ಜಮನೇರೊಳು, ಅಡಿನುಪ್ಪು ಸೆಟ್ಟುಂಡೆ ಜಮನೇರೊಳು, ಮುತ್ತಿ ಬಚ್ಚಿರೆ ನುಂಗಡೆ ಜಮನೇರೊಳು, ಕೂಡಿ ಸಭೆ ಬಿರಿಪುಂಡೆ ಜಮನೇರೊಳು, ಬತ್ತಿ ಬಿನ್ನೆರು ಬರಲುವೆರು ಜಮನೇರೊಳು, ಒರಜಪ್ಪು ಒರಜಪ್ಪು ಜಮನೇರೊಳು, ಒರಜಪ್ಪು ಒರಜಪ್ಪು ಜಮನೇರೊಳು, ಒರಜಪ್ಪು ಒರಜಪ್ಪು ಜಮನೇರೊಳು.
ಯಾನ ಜಪ್ಪುಜಿ, ಯಾನ ಜಪ್ಪುನೇ ಇಜ್ಜಿ.
ಪಾಡಿದೊಂಪ ಮಾಲಡ್ ಕಡ್ತೀರೆ ಬಾಡಡ್ ಅಡಿನುಪ್ಪು ಸೆಟ್ಟಡ್ ಮುತ್ತಿ ಬಚಿರೆ ನುಂಗಡ್ ಕೂಡಿ ಸಭೆ ಬೆರಿಯಡ್ ಬತ್ತಿ ಬಿನ್ನೆರ್ ಬರಲಡ್. ಪಾಡಿದೊಂಪ ಮಾಲಡ್ ಕಡ್ತೀರೆ ಬಾಡಡ್ ಅಡಿನುಪ್ಪು ಸೆಟ್ಟಡ್ ಮುತ್ತಿ ಬಚಿರೆ ನುಂಗಡ್ ಕೂಡಿ ಸಭೆ ಬೆರಿಯಡ್ ಬತ್ತಿ ಬಿನ್ನೆರ್ ಬರಲಡ್.
ಯಾನ ಜಪ್ಪುಜಿ ಪಂಡ ಜಪ್ಪುನೇ ಇಜ್ಜಿ.
ಜಪ್ಪುಚ್ಚಿಂದು ಪನುಚಿ ಮಗಳೇ, ಜತದ ಬಲ ಒರ ಜಪ್ಪುಲ.
ಆವಂದಪ್ಪೆ ತುಂಬುದ ಕಾಲಡು ಅಪ್ಪೇಂದು ಲೆತ್ತೆ, ನನದ ಕಾಲಡು ಮಾಮಿಂದು ಲೆಪ್ಪೊಡೆ ಎನಡ್ದ ಆವಂದಪ್ಪೆ ಯಾದಪ್ಪುಜಿ.
ಒರ ಜಪ್ಪನ ಇಜ್ಜನ.
ಒರಜಪ್ಪು ಒರಜಪ್ಪು ಜಮನೇರೊಳು, ಪಾಡಿದೊಂಪ ಮಾಲುಂಡೆ ಜಮನೇರೊಳು, ಕಟ್ತೀರೆ ಬಾಡುಂಡೆ ಜಮನೇರೊಳು, ಅಡಿನುಪ್ಪು ಸೆಟ್ಟುಂಡೆ ಜಮನೇರೊಳು, ಮುತ್ತಿ ಬಚ್ಚಿರೆ ನುಂಗಡೆ ಜಮನೇರೊಳು, ಕೂಡಿ ಸಬೆ ಬಿರಿಪುಂಡೆ ಜಮನೇರೊಳು, ಬತ್ತಿ ಬಿನ್ನೆರು ಬರೆರುವೆರು ಜಮನೇರೊಳು, ವರಜಪ್ಪು ವರಜಪ್ಪು ಜಮನೇರೊಳು, ವರಜಪ್ಪು ವರಜಪ್ಪು ಜಮನೇರೊಳು, ವರಜಪ್ಪು ವರಜಪ್ಪು ಜಮನೇರೊಳು.
ಆವಂದಣ್ಣ ತುಂಬುದ ಕಾಲಡು ಅಣ್ಣೆಂದು ಲೆತ್ತೆ, ನನದ ಕಾಲಡು ಕಂಡನಿಂದು ಪನಡ ದು ಮಾತ ಆವಂದಣ್ಣ ಯಾ ಜಪ್ಪುಜಿ ಯಾ ಜಪ್ಪುನೇ ಇಜ್ಜಿ.
ಈ ಜತ್ತಿ ಜಿಂಡ ಯಾನ್ಲ ಬುಡ್ಪುಜಿ.
ಈ ಬುಡ್ಜಣ್ಣ ಯಾನ್ಲ ಬುಡ್ಪುಜಿ.
ಮರಕು ಮಿತಾರ್ವೆ.
ಮರಕು ಮಿತ್ತರಣ್ಣ ಯಾನ ಗೆಲ್ಲುಗ ಪೋಪೆ.
ಯಾನ್ಲ ಗೆಲ್ಲಿಗೆ ಮಿತಾರ್ವೆ.
ಗೆಲ್ಲುಗ ಬತ್ತನ ಯಾನ ಇರೆ ಇರಕ ಪೋಪೆ.
ಯಾನ್ಲ ಇರೇರಕ್ಕೆ ಬರುವೆ.
ಇರೆ ಇರೆಕ್ ಬತ್ತಂಡ ಯಾನ ಕೆದುಕುಲಾಗಿವೆ.
ಅಂದ ತೂಕನಾ
ಅಂದ್ ತೂಕ.
ಇಂಚಾನಗ ಅಣ್ಣೆ ಮೆಗ್ದಿನ ಪತ್ತೊಡೊಂದು ಮರಕ ಮಿತಾರಿಯೆ. ಅಣ್ಣೆ ಮರಕ ಮಿತಾರ್ನಗ ಮದ್ಮಾಲು ಗೆಲ್ಲುಗ ಪೋಯಲು. ಅಣ್ಣೆ ಗೆಲ್ಲುಗ್ಲಾ ಪೋಯೆ. ಮದ್ಮಾಲು ಇರೆಕ್ ಪೋಯಲು. ಅಣ್ಣೆ ಇರೆಕ್ಲಾ ಪೋಯೆ. ಮದ್ಮಾಲ್ ಒಂಜೇ ತಂಬುಡು ತಿರ್ತಿತ್ತಿನ ಕೆದುಕುಲಾಗ್ಯಲು. ಮದ್ಮಾಲ್ ಲಾಗಿನಗ ಅಣ್ಣೆಲ ಕೆದುಕುಲಾಗ್ಯೆ. ಅಣ್ಣೆ ನೀರುಗ್ಲಾ ಬತ್ತಿನೇನ್ ತೂದು ಮೆಗ್ದಿ ಬಾಲಮೀನಾಯಲು. ಮೆಗ್ದಿ ಬಾಲಮೀನಾನಗ ಅಣ್ಣೆ ಮುಗುಡು ಮೀನಾಯೆ. ಅಣ್ಣೆ ಮುಗುಡು ಮೀನಾದ್ ಬಾಲಮೀನನು ಬೆರಿ ಪತದು ಪತದು ಒರಾನೆ ನಿಂಗೆ.
ಅಪಗೊರಿಯೆ ಗಾಲಪಾಡ್ನಾಯ್ ಬತ್ತೆ. ಬತ್ತುದು ಮುಗುಡು ಮೀನು ಪತ್ತಿ ಐನ್ ಇಲ್ಲ ಕೊಂತುದು ಕಜಿಪುಗಂದು ಮೂರಿ. ಅಪಗ ಬಾಲೆ ಮೀನು ಇಂಚ ಪನ್ಪುಂಡು.
ಅಯ್ಯ ಯಾನೊಂಜಿ ಪನ್ಪುನ ಕೇನ್ವಾನ, ಇಂಬೈನ ಪಾಡಿನ ಬಾಜನೋಡು ಎನನು ಪಾಡೊಡ್ಚಿ, ಇಂಬೈನ ಬೈಪಾಯಿನ ಬಾಜನೋಡು ಎನನ ಬೈಪಾವೊಡ್ಚಿ. ದಾಯ ಪಂಡ ಅಣ್ಣ ಮೆಗ್ದಿನ ಸಂಬಂಧ ನಮ್ಮಲ್ಪ ಏಪಗ್ಲ ನಿಷಿದ್ಧ, ಅವೇಪಗ್ಲ ನಡಪಿಂದಿ ನಾವು. ಅಣ್ಣೆ ಮೆಗ್ದಿನ ಸಂಬಂಧಗ ಒಂಜಿ ಪವಿತ್ರತೆ ಉಂಡು. ಅಂಚಾದ ಅಣ್ಣೆ ಮೆಗ್ದಿ ಆಯ್ನ ಮುಗುಡನ್ಲ ಬಾಲೆ ಮೀನನ್ಲ ಒಂಜಿ ಮಲ್ಪೊರ್ಚಿ.
ತೂಯರತ ಎಂಕಲ್ನ ಎಲ್ಲಿ ಒಂಜಿ ನಾಟಕ. ತುಳುನಾಡಿಡು ಇತ್ತಲಿ ನಂಬಿಕೆ ಉಂಡು. ಮುಗುಡು ಮೀನಿನ್ಲ ಬಾಲೆ ಮೀನಿನ್ಲ ಒಂಜೇ ಬಾಜನಡು ಒಟ್ಟಿಗೆ ಪಾಡ್ದು ಕಜಿಪ್ ಮಲ್ಪೆರೆ ಬಲ್ಲಿಂದ್. ನನ ನನ ಒಂಜಿ ನಾಟಕಗ್ ನಮ ಪೂರೆಲ್ಲ ತಿಕ್ಕುಗ. ಸೊಲ್ಮೆಲು.
ಎಂಚಿತ್ತು ನೀ ನಾಟಕ?
ಬಾರಿ ಶೋಕಿತ್ತುಂಡು.
ನಮ್ಮ ತುಳುನಾಡ ಸಂಸ್ಕೃತಿಡು ಇಂಚಿತ್ತಿನ ತಗೆ ತಂಗಡಿನ ಸ್ವಚ್ಛ ಚಾರಿತ್ರ್ಯದ ಕತೆಗಳು ಬೋಡಿತ್ತಿನ ತುಂಡು. ತಗೆ ತಂಗಡಿ ಪನ್ಪಿನವು ಬಜಿ ಆಣು ಪೊಣ್ಣತ್ತು, ಒಂದು ಕರ್ಲ ಕಟ್ಟದ ಉರ್ಲ ಸಂಬಂಧ.
ಜನಪದ ಲೋಕ ಎಂಚಿತಿನ ಸ್ವಚ್ಛ ಚರಿತ್ರದ ಕತೆ ಮೀಂದ ಕತೆಟು ತೊಪ್ಪದ ಕತೆಟು ಮರುಕುಲನ ಕತೆಟು ಪಂದಿತ್ತುಂಡು. ಜನಪದ ಕತೆಗಳು ಬಜ್ಜಿ ಕತೆಗಳು ಅತ್ತು, ಅವು ತುಳುವೇರ್ನ ಬದುಕದ ಮೂಲ ಕತೆಗಳು ಪನ್ಪಿನ ಸತ್ಯ ನಮ್ಮ ಒಡಲ್ಡ್ ಉಪ್ಪಡು. ನನ್ನ ದುಂಬುಗು ಒಂಜಿ ಪೊರ್ಲ ಕವನನ ಕೇನುಗ.
ತುಳುವನಾಡುದ ಪೊರ್ಲು ತೂಯರೆ ಸಾರ ಕಣ್ಣುಲು ಯಾರಂದು, ತುಳುವನಾಡುದ ಪೊರ್ಲು ತೂಯರೆ ಸಾರ ಕಣ್ಣುಲು ಯಾರಂದು, ತುಳುವ ಮಣ್ಣದ ಮೋಕೆ ಬಯಕೆಲ ಕರ್ಲು ಬಲ್ಲುಡು ಒಯ್ಪುಂಡು. ಓಲು ತೂಂಡಲ ಪಚ್ಚೆ ಪಜಿರದ ಬಾರೆ ತಾರೆದ ತೋರಣ, ಓಲು ತೂಂಡಲ ಪಚ್ಚೆ ಪಜಿರದ ಬಾರೆ ತಾರೆದ ತೋರಣ, ಕಂಡ ನಿಜ ಪಜೆ ಪಾಡ್ದು ಜೈದಿನ ಪೊಟ್ಟೆ ದಿಂಜಿನ ಕಂಡನ. ಬಾಕಿ ಮಾರಡು ಯಕ್ಷಗಾನಲ ಕೋಲ ಜಾತ್ರೆಲ ಆಯನ, ಬಾಕಿ ಮಾರಡು ಯಕ್ಷಗಾನಲ ಕೋಲ ಜಾತ್ರೆಲ ಆಯನ, ತೂಲೆ ತರೆ ಮುಟ್ಟಾಲೆ ದೀತಿನ ಅಪ್ಪೆ ಜೋಕ್ಲಿನ ಪೊರ್ಲುಲ. ತುಳುವ ಅಪ್ಪೆನ ಪೊರ್ಲು ಐತನ ಲೋಕ ಓಲಿಂದು ತೂವನ, ತುಳುವ ಅಪ್ಪೆನ ಪೊರ್ಲು ಐತನ ಲೋಕ ಓಲಿಂದು ತೂವನ, ವರ್ಷಡಿಡಿಕಲ ಗೆಜ್ಜೆಗಗ್ಗರ ತಾಸೆಡೋಲುದ ನರ್ತನ. ನೇಮ ಕೋಲ ಆಟಿಗಳಿಂಜೆಲ ಜೋಗಿ ಮಾರ್ನೆಮಿ ವೇಷನ, ನೇಮ ಕೋಲ ಆಟಿಕಳಿಂಜೆಲ ಜೋಗಿ ಮಾರ್ನೆಮಿ ವೇಷನ, ಕರ್ಂಗೋಲು ಮಾದಿರ ತುಳುವನಾಡದ ಪೊರ್ಲು ಪೊಲಿಕೆದೆ ನಲಿಕೆನ. ದೇವತಾನ ಭೂತತಾನೊಲು ಚರ್ಚ ಪಳ್ಳಿದ ಪ್ರಾರ್ಥನೆ, ದೇವತಾನ ಭೂತತಾನೊಲು ಚರ್ಚ ಪಳ್ಳಿದ ಪ್ರಾರ್ಥನೆ, ವಾರಸಂತೆಲ ಬೇರ ಪೊರ್ಲುಲ ಸರ್ವ ಜನಕುಲ ಮೇಲಲ. ಜಾತಿ ಭೂತಲ ದೂರ ಉಂತುಂಡು, ಜಾತಿ ಭೂತಲ ದೂರ ಉಂತುಂಡು, ತುಳುವ ಮೋಕೆನ ಸರ್ವಲ, ತುಳುವ ಮೋಕೆನ ಸರ್ವಲ.
ನಾದಮಯ ಲೋಕಪುರ ನಾದಮಯ.
ನಿಕ್ಕದಾದಂಡು.
ನಮ್ಮ ಪ್ರಕೃತಿಯೇ ಸಂಗೀತಮಯ. ಅಲ್ಪರ್ದು ಏಳು ಸ್ವರಕಲು ಪಿದರಿಂಡಿಗೆ. ನಮ್ಮ ತುಳುವೆರು ಪ್ರಕೃತಿನ ದೇವೇರು ಪಂಡಿದು ನಂಬಿದಿನಕುಲು. ನಮ್ಮ Tulu ಸಂಸ್ಕೃತಿಡು ತಾಸೆ, ಡೋಲು, ತಂಬರೆ, ಕೊಂಬು ಇಂಚಿತ್ತಿ ವಾದ್ಯ ಪರಿಕರಲೆನು ಗಡಸೊಂದಿತ್ತೆರಿಗೆ. ನನ್ನ ದುಂಬುಗು ಪೊರ್ಲ ಕಂಠದ ವಾದ್ಯ ಸಂಗೀತ ಕೇನುಗ. ರಾಗ ಮಧ್ಯಮಾವತಿ.
ಕೆನರಾ ಪಿಯು ಕಾಲೇಜಿದ ಜೋಕುಲೇನ ಜವೆನೆರ ಕಲಾ ಕಾರ್ಯಕ್ರಮ ಕೇನಿಯರು. ಇನಿತ ಈ ಪೊರ್ಲುದ ಕಾರ್ಯಕ್ರಮಡು ಪಾಲ್ ಪಡೆತಿನಕುಲು Aditi, Apeksha, Ananya, Abhish DC Acharya, Bhoomika Shetty, Chinmay Chiguru Pade, Chinmay Kulal, Hriday R Rao, Himani, JK Gagan, Pratiksha R, Prithvik K Shetty, Priya S Shet, Ritvik S J, Sanjana NS, Shrithal PS Salian, Shivika, Tanvi K, Tanishka, Vaibhav D Shettigar, Vaividya, Vinamra Itkidu, Mahi S Shetty.
ಕಾರ್ಯಕ್ರಮಕ್ಕೂ ಸಹಕಾರ ಸ್ಯಾಕ್ಸೋಫೋನ್ ಕೆ ಪ್ರಜ್ವಲ್ ಭಕ್ತ, ಕೀಬೋರ್ಡ್ ಕಾರ್ತಿಕ್ ಭಟ್, ತಬಲ ಬೊಕ್ಕ ಮೃದಂಗ ಚಿರಂತನ್ ಪೆಜ್ಜಿತಾಯ, ವಾಯ್ಲೆಂಡ್ ಶ್ರೀವರದ. ಸಹಕಾರ ಕೊಡ್ತಿನಕುಲು ಶ್ರೀ ಗೋಪಾಲಕೃಷ್ಣ ಶೆಟ್ಟಿ, ಶ್ರೀಮತಿ ಲತಾ ಮಹೇಶ್ವರಿ, ಬೊಕ್ಕ ಮಂಜುಳ ಜನಾರ್ದನ್. ಈತ್ನೆಟ ಎಂಕ್ಲೆನ ಕಾರ್ಯಕ್ರಮನು ಕೇನಿನ ನಿಕುಲು ಮಾತೆರೆಗ್ಲ ಉಡಲ್ ದಿಂಜಿದು ಸೊಲ್ಮೆಲು.
ಒಂದು ಇನಿತ ಜವನೆರೆ ಕಲಾ ಕಾರ್ಯಕ್ರಮ. ನನದ ಕಾರ್ಯಕ್ರಮಡು ಕುಡೂರ ತಿಕ್ಕುಗ. ನಮಸ್ಕಾರ.